ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಶುಕ್ರವಾರ ವೈಕುಂಠ ಏಕಾದಶಿ ಇತ್ತಲ್ವಾ, ಬೆಳಗ್ಗೆ 10:30ವರೆಗೂ ಇದೆ ಅಂತಂದ್ಬಿಟ್ಟು ನನ್ನ ಹಸ್ಬೆಂಡ್ ಹೇಳಿದ್ರು. ಹಾಗಾಗಿ ಬೆಳಗ್ಗೆನೇ ಪೂಜೆ ಮುಗಿಸ್ಕೊಂಬಿಡೋಣ ಅಂತಂದ್ಬಿಟ್ಟು ಇವಾಗ ಬೆಳಗ್ಗೆ ಒಂದು 6 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ಮನೆಯೆಲ್ಲ ಕಸ ಗುಡಿಸ್ತಾ ಇದ್ದೀನಿ. ಬೆಳಗ್ಗೆನೆ ಮನೆ ಒಳಗಡೆ ಕೆಲಸ ಮಾಡ್ತಾ ಇದ್ರೆ ಏನು ಚಳಿ ಅಂತ ಅನಿಸ್ತಾ ಇರಲಿಲ್ಲ. ಆದರೆ ಹೊರಗಡೆ ಹೋಗಿ ಬಾಲ್ಕನಿ ಕಸ ಗುಡಿಸ್ಬೇಕಾದ್ರೆ ಮತ್ತು ಕಾರಿಡಾರ್ ಕಸ ಗುಡಿಸ್ಬೇಕಾದ್ರೆ ಆವಾಗ ಒಂದು ಸ್ವಲ್ಪ ಚಳಿ ಚಳಿ ಅಂತ ಅನಿಸ್ತಾ ಇತ್ತು. ಈಗ ಕಸ ಎಲ್ಲ ಗುಡಿಸಿದ್ದಾದ್ಮೇಲೆ ಮನೆ ಒರೆಸ್ತಾ ಇದ್ದೀನಿ. ಮನೆಯೆಲ್ಲ ಒರೆಸಿದ್ದಾದ್ಮೇಲೆ ಸ್ನಾನ ಮಾಡ್ಕೊಂಡು ಬಂದು ಮನೆಯಲ್ಲಿ ದೇವ್ರ ಪೂಜೆ ಎಲ್ಲ ಮುಗಿಸಿ ಇನ್ನು ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ಬೇಕಾಗಿತ್ತು. ಆದರೆ ನನ್ನ ಹಸ್ಬೆಂಡು 10:30ಗೆಲ್ಲ ಏಕಾದಶಿ ಮುಗ್ದೋಗುತ್ತೆ, ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಬಾ ಅಂತಂದರು. ಹಾಗಾಗಿ ಇಲ್ಲಿ ನಮ್ಮ ಏರಿಯಾದಲ್ಲೇ ಇರುವಂತಹ ರಾಮರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು, ಹಾಗೆ ಅಲ್ಲಿ ಪಾರಿಜಾತ ಮರ ಇತ್ತು, ಹೂಗಳೆಲ್ಲ ಕೆಳಗಡೆ ಬಿದ್ದಿತ್ತು. ನಾನೆಲ್ಲ ಒಂದು ಸ್ವಲ್ಪ ಹೂಗಳನ್ನು ಆಯ್ಕೊಂಡ್ಬಂದು ಇಲ್ಲಿ ರಾಮರ ಪಾದಗಳಿಗೆ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಲಕ್ಷ್ಮೀ ಅಮ್ಮನವ್ರಿಗೂ ಸಹ ಹಾಕ್ತಾ ಇದ್ದೀನಿ. ಈ ಹೂಗಳಲ್ಲಿ ಶ್ರೇಷ್ಠವಾದ ಹೂವು ಯಾವುದು ಅಂತಂದ್ರೆ ಪಾರಿಜಾತ ಹೂವು ಅಂತ ಹೇಳ್ತಾರೆ. ಹಾಗೆ ದೇವಲೋಕದ ಹೂವು ಅಂತಾನೂ ಕರೀತಾರೆ ಈ ಒಂದು ಹೂವನ್ನ. ಹಾಗೆ ಈ ಒಂದು ಹೂಗಳನ್ನ ಗಿಡದಿಂದ ಆಗ್ಲಿ ಮರದಿಂದ ಆಗ್ಲಿ ಕಿತ್ಕೊಂಡ್ಬಂದು ದೇವ್ರ ಪೂಜೆಗೆ ಬಳಸ್ಕೊಳ್ಳೋದು ಅಷ್ಟೊಂದು ಶ್ರೇಷ್ಠ ಅಲ್ವಂತೆ. ನೆಲದ ಮೇಲೆ ಬಿದ್ದಿದ್ದಾದ್ಮೇಲೆ ಅದನ್ನ ಆಯ್ಕೊಂಡ್ಬಂದು ದೇವ್ರ ಪೂಜೆಗೆ ಬಳಸ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬಾನೇ ಒಳ್ಳೆಯದು ಅಂತ ಹೇಳ್ತಾ ಇರ್ತಾರೆ. ನೆಕ್ಸ್ಟ್ ಈಗ ರಾಮರ ದೇವಸ್ಥಾನದಿಂದ ಬಂದಿದ್ದಾದ್ಮೇಲೆ ಹಂಗೆ ನಾನಿಲ್ಲಿ ಪದ್ಮಾವತಿ ಅಮ್ಮನವರ ಸ್ತೋತ್ರ ಹೇಳ್ಕೊಳ್ತಾ ಇದ್ದೀನಿ. ಆಮೇಲೆ ಮಧ್ಯಾಹ್ನ ಅಡುಗೆ ಏನೂ ಮಾಡಲಿಲ್ಲ. ನನ್ನ ಹಸ್ಬೆಂಡ್ಗೆ ಬೆಳಗ್ಗೆ ಪೂಜೆಗೆ ಬಾಳೆಹಣ್ಣು ತೊಗೊಂಬನ್ನಿ ಅಂತ ಹೇಳಿದ್ದಕ್ಕೆ ಎಲ್ಲ ಹಣ್ಣಾಗಿರೋ ಬಾಳೆಹಣ್ಣು ತೊಗೊಂಬಂದ್ಬಿಟ್ಟಿದ್ರು. ಇವತ್ತೊಂದಿನ ಇರುತ್ತೆ ಅಷ್ಟೇ, ನಾನು ನಾಳೆವರೆಗೂ ಇಟ್ಕೊಂಡಿದ್ದೀನಿ ಅಂದರೆ ಆ ಬಾಳೆಹಣ್ಣು ಒಂದು ಸ್ವಲ್ಪ ಹೊಟ್ಟೆಲ್ಲ ಕಪ್ಪಗಾದಂಗೆ ಆಗ್ಬಿಡ್ತಾ ಇತ್ತು, ಜಾಸ್ತಿ ಹಣ್ಣಾಗೋಗ್ತಾ ಇತ್ತು. ಯಾಕೆ ಈ ಥರ ಬಾಳೆಹಣ್ಣು ತೊಗೊಂಬಂದಿದ್ದೀರಾ ಅಂತ ಕೇಳಿದ್ದಕ್ಕೆ ಒಂದು ಸ್ವಲ್ಪ ಚಳಿ ಆಗ್ತಾ ಇತ್ತು, ಇನ್ನು ಹೊರಗಡೆ ಹೋಗಿ ತೊಗೊಂಬರ್ಬೇಕಾಗಿತ್ತು. ಹಾಗಾಗಿ ಲೇಔಟ್ ಒಳಗಡೆ ಅಂಗಡಿಯಲ್ಲಿ ಈ ಥರ ಬಾಳೆಹಣ್ಣೆ ಇದ್ದಿದ್ದು ತೊಗೊಂಬಂದ್ಬಿಟ್ಟೆ. ಮಧ್ಯಾಹ್ನ ಅಡುಗೆ ಏನೂ ಮಾಡೋದು ಬೇಡ, ಒಂದು ಸ್ವಲ್ಪ ಅವಲಕ್ಕಿ ಮತ್ತು ಬೆಲ್ಲ ಬಾಳೆಹಣ್ಣು ಇವು ಮೂರು ಮಿಕ್ಸ್ ಮಾಡಿಕೊಟ್ಬಿಡು ತಿನ್ಕೊಂಬಿಡ್ತೀನಿ ಅಂತಂದರು. ಸರಿ ಆಯಿತು ಅಂತಂದ್ಬಿಟ್ಟು ಅದೇ ರೀತಿಯಾಗಿಯೇ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಸುಮ್ಮನೆ ಒಂದು ಸ್ವಲ್ಪ ಅಲ್ಲಾಡಿಸಿದ್ರು ಸಾಕು ಆ ಬಾಳೆಹಣ್ಣೆಲ್ಲ ಉದುರೋಗ್ತಾ ಇದೆ. ಅಂತಹ ಬಾಳೆಹಣ್ಣು ತಗೊಂಬಂದಿದ್ದಾರೆ. ನಾವು ಲೀಸ್ ಮನೆಯಲ್ಲಿದ್ದಾಗೂ ಒಂದ್ಸಲ ಇದೇ ರೀತಿಯಾಗಿಯೇ ಮಾಡಿದ್ರು. ಶುಕ್ರವಾರ ಪೂಜೆಗೆ ಬಾಳೆಹಣ್ಣು ತಗೊಂಬನ್ನಿ ಅಂತಂದರೆ ಈ ಥರ ಫುಲ್ ಹಣ್ಣಾಗಿರೋ ಬಾಳೆಹಣ್ಣು ತಗೊಂಬಂದ್ಬಿಟ್ಟಿದ್ರು.
ಆವಾಗ ನನ್ನ ಬ್ರದರ್ ಇನ್ ಲಾ ಅವರು USA ಇಂದ ಬಂದಿದ್ರು. ನಾನು ಇವ್ರನ್ನ ಬೈತಾ ಇದ್ದೆ, ಯಾಕೆ ಈ ಥರ ಬಾಳೆಹಣ್ಣು ತೊಗೊಂಬಂದಿದ್ದೀರಾ, ಫುಲ್ ಹಣ್ಣಾಗೋಗಿದೆ, ಯಾರು ತಿಂತಾರೆ, ನಾಳೆವರೆಗೂ ಈ ಬಾಳೆಹಣ್ಣು ಇರೋದೇ ಇಲ್ಲ ಅಂತಂದ್ಬಿಟ್ಟು ಬೈತಾ ಇದ್ದಿದ್ದಕ್ಕೆ ನನ್ನ ಬ್ರದರ್ ಇನ್ ಲಾ ಅವ್ರನ್ನ ಹೋಗಿ ಹೋಗಿ ಕೇಳ್ತಾಯಿದ್ರು, ಬಾಳೆಹಣ್ಣು ತಿಂತೀಯೇನೋ ಬಾಳೆಹಣ್ಣು ತಿಂತೀಯೇನೋ ಅಂತಂದ್ಬಿಟ್ಟು ಕೇಳ್ತಾಯಿದ್ರು. ಅವರು ಇಲ್ಲ ನನಗೆ ಬೇಡ, ನನಗೆ ಇಷ್ಟ ಇಲ್ಲ ಅಂತ ಇದ್ರು. ಯಾಕೆ ಬೇಡ, ತಿನ್ನು, ಒಂದೆರಡು ತಿನ್ನು, ಒಂದೆರಡು ಮೂರು ತಿನ್ನು ತಿನ್ನು ಅಂತಂದ್ಬಿಟ್ಟು ಹೇಳ್ತಾಯಿದ್ರು. ಅವಾಗ ನಾನು ಹೋಗಿ ಹೇಳ್ದೆ, ಅಣ್ಣ ಹಣ್ಣಾಗಿರೋ ಬಾಳೆಹಣ್ಣು ತೊಗೊಂಬಂದ್ಬಿಟ್ಟಿದ್ದಾರೆ, ಫುಲ್ ಹಣ್ಣಾಗೋಗಿದೆ, ಇನ್ನು ವೇಸ್ಟ್ ಆಗುತ್ತೆ ಅಲ್ವಾ, ನಾನು ಬೈತೀನಿ ಅಂತಂದ್ಬಿಟ್ಟು ನಿಮಗೆ ಬಂದು ಫೋರ್ಸ್ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ದಕ್ಕೆ ಆ ಅಣ್ಣನ ನಗೀತಾ ಇದ್ರು. ಸರಿ ಆಯಿತು ಅಂತಂದ್ಬಿಟ್ಟು ಅವತ್ತು ಮಧ್ಯಾಹ್ನ ದಿನ ಫುಲ್ಲು ಒಂದು ಅರ್ಧ kg ಅಷ್ಟು ಬಾಳೆಹಣ್ಣು ಹಾಕ್ಬಿಟ್ಟು ಅವಲಕ್ಕಿ ಎಲ್ಲ ಹಾಕಿ ಬೆಲ್ಲ ಹಾಕ್ಬಿಟ್ಟು 3 ಜನ ತಿನ್ಕೊಂಡಿದ್ವಿ. ಆ ರೀತಿಯಾಗಿ ಮತ್ತೆ ಇವತ್ತು ಮಾಡಿದ್ದೀರಾ ಅಂತಂದ್ಬಿಟ್ಟು ನಾನು ಬೈತಾ ಇದ್ದೆ. ಅದಕ್ಕೆ ಅವರು ಇವತ್ತು ಅದೇ ರೀತಿಯಾಗಿ ಅವಲಕ್ಕಿ, ಬೆಲ್ಲ ಮತ್ತು ಬಾಳೆಹಣ್ಣು 3 ಮಿಕ್ಸ್ ಮಾಡಿಕೊಟ್ಬಿಡು, ಮಧ್ಯಾಹ್ನ ಊಟಕ್ಕೆ ಅದೇ ಸರ್ವ್ ಮಾಡ್ಕೊಂಡ್ಬಿಡ್ತೀನಿ ಅಂತಂದರು. ಸರಿ, ನೀವು ಮಾಡಿರೋ ತಪ್ಪನ್ನು ನೀವೇ ತಿದ್ಕೊಳ್ಳಿ ಅಂತಂದ್ಬಿಟ್ಟು ಅದೇ ರೀತಿಯಾಗಿಯೇ ಮಾಡಿಕೊಟ್ಟೆ. ನೆಕ್ಸ್ಟ್ ಇವಾಗ ನೈಟ್ ಅಡುಗೆನ ಒಂದು ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡಿಕೊಂಡೆ, ಒಂದು 6 ಗಂಟೆಗೆಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಕುಂಬಳಕಾಯಿ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಕುಂಬಳಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಗ್ಯಾಸ್ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆಯನ್ನು ಹಾಕಿ, ಸಾಸಿವೆ ಚಿಟಪಟ ಅಂತ ಅಂದಮೇಲೆ ಈರುಳ್ಳಿಯನ್ನು ಕಟ್ ಮಾಡಿಟ್ಕೊಂಡಿದ್ದೆ. ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಇವೆರಡನ್ನೂ ಹಾಕಿ ಎಣ್ಣೆಯಲ್ಲೇ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿದೆ. ಅದಾದಮೇಲೆ ಕುಂಬಳಕಾಯಿನ ಒಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೆ. ಕುಂಬಳಕಾಯಿನೂ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಎಣ್ಣೆಯಲ್ಲೇ ಫ್ರೈ ಮಾಡಿ ಇವಾಗ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ನೀರು ಹಾಕ್ತಾಯಿಲ್ಲ, ಯಾಕಂದರೆ ಕುಂಬಳಕಾಯಿನ ನಾನು ಬೇಯಿಸಿ ಇಟ್ಕೊಂಡಿರ್ಲಿಲ್ವಲ್ಲ, ಹಂಗೆ ಡೈರೆಕ್ಟಾಗಿ ಎಣ್ಣೆಯಲ್ಲೇ ಹಾಕ್ಬಿಟ್ಟಿದ್ದೆ. ಹಾಗಾಗಿ ಬೇಯೋದಕ್ಕೋಸ್ಕರ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ನೆಕ್ಸ್ಟ್ ಈಗ ಕೊನೆಯದಾಗಿ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಕಡಲೆ ಬೀಜ ಪುಡಿಯನ್ನು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಲಾಸ್ಟ್ ಟೈಮ್ ಕುಂಬಳಕಾಯಿ ಗ್ರೇವಿ ಮಾಡಿದ್ನಲ್ವ, ಆವಾಗ ಕಡಲೆ ಬೀಜ ಪುಡಿಯನ್ನು ಮಾಡಿ ಇಟ್ಕೊಂಡಿದ್ದೆ. ಇನ್ನೂ ಮುಕ್ಕಾಲು ಭಾಗ ಕುಂಬಳಕಾಯಿ ಎಲ್ಲ ಇದೆ ಅಲ್ವಾ, ಯೂಸ್ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತಂದ್ಬಿಟ್ಟು ಆವಾಗೇ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಕಡಲೆ ಬೀಜ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಇವಾಗ ಕುಂಬಳಕಾಯಿ ಪಲ್ಯ ಆಯಿತು. ಈಗ ಚಪಾತಿಯನ್ನು ಮಾಡ್ತಾಯಿದ್ದೀನಿ. ಹಾಗೆ ನನಗೆ ಲಾಸ್ಟ್ ವಿಡಿಯೋಗೆ ಒಬ್ಬರು ಕಮೆಂಟ್ ಮಾಡಿದರು, ನೀವು ಯಾವಾಗಲೂ ಮುದ್ದೆ ಸಾಂಬಾರು ರೈಸು ಇಷ್ಟೇ ಮಾಡ್ತಾ ಇರ್ತೀರಾ, ಆ ಚಪಾತಿ ರೊಟ್ಟಿ ಇವೆಲ್ಲ ಏನು ಮಾಡೋದಿಲ್ವಾ ಅಂತಂದ್ಬಿಟ್ಟು. ನಮ್ಮ ಮನೆಯಲ್ಲಿ ಏನು ಅಂತಂದರೆ ಈ ಚಪಾತಿ ಎಲ್ಲ ನನ್ನ ಹಸ್ಬೆಂಡ್ಗೆ ಇಷ್ಟನೇ ಆಗೋದಿಲ್ಲ. ನಾವಿಬ್ಬರೇ ಇರೋದ್ರಿಂದ ಇನ್ನು ನನಗೊಂದು ಅವ್ರಿಗೊಂದು ಏನು ಸಪ್ರೇಟ್ ಸಪ್ರೇಟಾಗಿ ಅಂತಂದ್ಬಿಟ್ಟು ನಾನು ಯಾವಾಗಲೂ ಅಷ್ಟೇ ಜಾಸ್ತಿ ಮುದ್ದೆ ರೈಸು ಸಾಂಬಾರು ಇಷ್ಟೇ ಮಾಡ್ತಾ ಇರ್ತೀನಿ. ಅವ್ರಿಗೆ ಅದೇ ಇಷ್ಟ ಆಗುತ್ತೆ. ಈ ಚಪಾತಿಯನ್ನು ತಿಂದಿದ್ದಾದಮೇಲೆ ನೆಕ್ಸ್ಟ್ ಡೇನೇ ಅವ್ರು ಹೇಳ್ತಾ ಇರ್ತಾರೆ, ನನಗೆ ಯಾಕೋ ಹೊಟ್ಟೆ ಸರಿ ಇಲ್ಲಮ್ಮ, ಹೊಟ್ಟೆ ಸರಿ ಇಲ್ಲ, ಮೈದಾ ಚಪಾತಿ ಆದರೆ ತಿಂತೀನಿ, ಆದರೆ ಈ ಗೋಧಿ ಹಸಿಟ್ಟು ಚಪಾತಿ ನನಗೆ ಇಷ್ಟನೇ ಆಗೋದಿಲ್ಲ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಅಲ್ಲಿಗೂ ನಾನು ಮಲ್ಟಿಗ್ರೈನು ಪುಡಿಯನ್ನೇ ಯೂಸ್ ಮಾಡೋದು.
ಆದರೂ ಅವ್ರಿಗೆ ಅಡ್ಜಸ್ಟ್ ಆಗೋದಿಲ್ಲಂತೆ. ಹಾಗಾಗಿ ಯಾವಾಗಲಾದರೂ ಅಪರೂಪಕ್ಕೊಂದ್ಸಲ ನಾನು ಚಪಾತಿಯನ್ನು ಮಾಡ್ತಾ ಇರ್ತೀನಿ. ಇನ್ನು ರೊಟ್ಟಿನೂ ಅಷ್ಟೇ ಯಾವಾಗಲಾದರೂ ಅಪರೂಪಕ್ಕೆ ಒಂದ್ಸಲ ಮಾಡ್ತಾ ಇರ್ತೀನಿ. ಜಾಸ್ತಿ ನಾನು ರೈಸು, ಮುದ್ದೆ, ಸಾಂಬಾರು ಇಷ್ಟೇ ಮಾಡ್ತಾ ಇರ್ತೀನಿ. ಆದಷ್ಟು ಟಿಫನ್ಸು ಅಷ್ಟೇ ಅವ್ರಿಗೆ ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಅದಕ್ಕೆಲ್ಲ ಎಣ್ಣೆ ಜಾಸ್ತಿ ಯೂಸ್ ಮಾಡ್ತೀವಲ್ವ, ಹಾಗಾಗಿ ಎಣ್ಣೆ ಜಾಸ್ತಿ ಬೀಳ್ತಾ ಇರುತ್ತೆ ಆ ಒಂದು ಫುಡ್ಡಲ್ಲೆಲ್ಲ. ನನಗೆ ಅದು ಬೇಡ, ಆದಷ್ಟು ನೀನು ನನಗೆ ಆರಾಮಾಗಿ ಮುದ್ದೆ, ಸಾಂಬಾರು, ರೈಸ್ ಇಷ್ಟು ಮಾಡಿಕೊಟ್ಬಿಡಮ್ಮ ಸಾಕು ಅಂತ ಹೇಳ್ತಾ ಇರ್ತಾರೆ. ಅಲ್ಗೂ ನಾನು ಬೆಳಗ್ಗೆ ತಿಂಡಿಗೆ ಅಂತಂದ್ಬಿಟ್ಟು ಕೆಲವು ಸಲ ಚಿತ್ರಾನ್ನ ಎಲ್ಲ ಮಾಡಿದಾಗ ಕಡಾಯಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಟ್ಟಿರ್ತೀನಿ. ಆವಾಗ ಫ್ರೈ ಮಾಡ್ತಾ ಇರಬೇಕಾದ್ರೆ ಎಣ್ಣೆ ಏನಾದರೂ ಕಡಾಯಲ್ಲಿ ತೇಲ್ತಾ ಇದ್ದರೆ ಅದನ್ನು ಒಂದು ಸ್ಪೂನ್ ತಗೊಂಡು ಒಂದು ಗ್ಲಾಸಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಎಲ್ಲ ಎತ್ಕೊಂಡ್ಬಿಡ್ತೀನಿ. ತುಂಬ ಅಂದರೆ ತುಂಬಾ ಕಡಿಮೆ ಯೂಸ್ ಮಾಡಬೇಕು ಇವ್ರಿಗೆ ಎಣ್ಣೆ ಅಂತೂ. ಚಪಾತಿ ಮೇಲೇನೂ ಅಷ್ಟೇ ಜಾಸ್ತಿ ಹಾಕಿದ್ರೆ ಬೈತಾ ಇರ್ತಾರೆ, ಏನು ಇಷ್ಟೊಂದು ಎಣ್ಣೆ ಹಾಕ್ತೀಯ, ಏನು ಇಷ್ಟೊಂದು ಎಣ್ಣೆ ಹಾಕ್ತೀಯ ಅಂತಂದ್ಬಿಟ್ಟು. ಹಾಗಾಗಿ ಅವರು ತುಂಬ ಇಷ್ಟಪಡೋದೇನೆ ರೈಸು ಮತ್ತು ಸಾಂಬಾರು. ಹಾಗಾಗಿ ನಾನು ಜಾಸ್ತಿ ಆ ಥರ ಅಡುಗೆಗಳನ್ನೇ ಮಾಡ್ತಾ ಇರ್ತೀನಿ. ಇನ್ನೂ ಒಂದು ಫನ್ನಿ ವಿಚಾರ ಇದೆ, ಅದನ್ನು ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ಶೇರ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಇವಾಗ ನೈಟು ಊಟ ಎಲ್ಲ ಮಾಡಿದ್ದಾದಮೇಲೆ ಪಾತ್ರೆಗಳೆಲ್ಲ ವಾಶ್ ಮಾಡಿ ಕಿಚನ್ ಎಲ್ಲ ಕ್ಲೀನ್ ಮಾಡಿ, ವಾಟರ್ ಫಿಲ್ಟರಲ್ಲಿ ಕುಡಿಯೋ ನೀರು ಖಾಲಿಯಾಗಿತ್ತು. ಹಾಗಾಗಿ ಕ್ಯಾನ್ ತೊಗೊಂಬಂದಿಟ್ಟು ವೇಸ್ಟೇಜ್ ನೀರು ಹೋಗೋದಕ್ಕೆ ಪೈಪ್ ಈ ಕ್ಯಾನ್ ಒಳಗಡೆ ಹಾಕಿ ಸ್ವಿಚ್ ಆನ್ ಮಾಡಿದ್ದೆ. ಇವಾಗ ಫಿಲ್ಟರಲ್ಲಿ ನೀರೆಲ್ಲ ಫಿಲ್ ಆಗಿತ್ತು. ಹಾಗಾಗಿ ವೈರ್ನೆಲ್ಲ ಸುತ್ತಿಟ್ಟು ಸ್ವಿಚ್ ಆಫ್ ಮಾಡಿ ಈ ಒಂದು ವೇಸ್ಟೇಜ್ ನೀರನ್ನು ನಾನು ಹಾಗೆ ವೇಸ್ಟಾಗಿ ಶಿಂಕ್ ಒಳಗಡೆ ಹೋಗೋದಕ್ಕೆ ಬಿಡೋದಿಲ್ಲ, ಈ ಒಂದು ಕ್ಯಾನಲ್ಲಿ ಹಿಡಿದಿಟ್ಕೊಳ್ತೀನಿ. ಈ ನೀರನ್ನು ನಾನು ಮನೆ ಒರೆಸೋದಕ್ಕೆ ಮತ್ತು ಟಾಯ್ಲೆಟ್ ಕ್ಲೀನ್ ಮಾಡೋದಕ್ಕೆ, ಬಟ್ಟೆ ವಾಶ್ ಮಾಡೋದಕ್ಕೆ, ಈ ಡೋರ್ ಮ್ಯಾಟ್ಸ್ನೆಲ್ಲ ವಾಶ್ ಮಾಡೋದಕ್ಕೆಲ್ಲ ಈ ಒಂದು ನೀರನ್ನು ಯೂಸ್ ಮಾಡ್ಕೊಳ್ತೀನಿ. ಡೈಲಿ ಒಂದು ಕ್ಯಾನ್ ಆದರೂ ತುಂಬೇ ತುಂಬುತ್ತೆ. ಪ್ರತಿದಿನ ನೈಟು ನಾನು ಈ ರೀತಿಯಾಗಿ ನೀರನ್ನು ಒಂದು ಕ್ಯಾನಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಬೆಳಗ್ಗೆ ಈ ಮನೆ ಒರೆಸೋದಿದ್ರೆ ಮನೆ ಒರೆಸೋದಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಬಟ್ಟೆ ವಾಶ್ ಮಾಡೋದೇನಾದರೂ ಇತ್ತು ಅಂತಂದರೆ ಬಟ್ಟೆ ವಾಶ್ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಇದು ಹಾಗೇ ಬಿಟ್ಟರೆ ಶಿಂಕಲ್ಲಿ ವೇಸ್ಟ್ ಆಗಿ ಹೋಗ್ತಾ ಇರುತ್ತಲ್ವಾ. ತಿಳಿದವರು ನಮಗೆ ಹೇಳ್ತಾ ಇರ್ತಾರಲ್ವಾ, ಮನೆಯಲ್ಲಿ ನೀರನ್ನು ಜಾಸ್ತಿ ಖರ್ಚು ಮಾಡಬೇಡಿ, ನೀರು ಖರ್ಚು ಮಾಡಿದಷ್ಟೇ ದುಡ್ಡು ಸಹ ವ್ಯರ್ಥವಾಗಿ ಖರ್ಚಾಗ್ತಾ ಇರುತ್ತೆ. ಹಾಗೆ ನಲ್ಲಿಗಳೇನಾದರೂ ಲೀಕೇಜ್ ಆಗ್ತಾ ಇದ್ರೆ ಅದನ್ನ ಸರಿಪಡಿಸ್ಕೊಳ್ರಿ, ಇಲ್ಲ ಅಂತಂದರೆ ಅನವಶ್ಯಕ ಖರ್ಚುಗಳು ಮನೆಯಲ್ಲಿ ಬರ್ತಾನೆ ಇರುತ್ತೆ ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರಲ್ವಾ. ಮತ್ತು ಪ್ರತಿದಿನ ಒಂದು ಕ್ಯಾನಷ್ಟು ನೀರು ವೇಸ್ಟಾಗಿ ಶಿಂಕಲ್ಲಿ ಹೋಗ್ತಾ ಇರುತ್ತಲ್ವಾ, ಇದು ಒಂದು ವ್ಯರ್ಥ ಖರ್ಚು ಅಂತಲೇ ಹೇಳ್ಬೋದಲ್ವಾ. ನೀರನ್ನು ನಾವು ಸೇವ್ ಮಾಡಿದಾಗ ಆಗುತ್ತೆ, ಮತ್ತು ಮನೆಯಲ್ಲಿ ಅನವಶ್ಯಕ ಖರ್ಚುಗಳಿಗೆ ಕಡಿವಾಣ ಹಾಕದಂಗೂ ಆಗುತ್ತಲ್ವಾ. ಹಾಗಾಗಿ ನಾವು ಲೀಸ್ ಮನೆಯಲ್ಲಿದ್ದಾಗ ಈ ಒಂದು ವಾಟರ್ ಫಿಲ್ಟರನ್ನು ತಗೊಂಡಿದ್ದು, ಅವತ್ತಿಂದ ಇವತ್ತಿನವರೆಗೂ ನಾನು ಇದೇ ರೀತಿಯಾಗಿಯೇ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀನಿ.
ವೇಸ್ಟೇಜ್ ನೀರನ್ನು ನಾನು ಹಾಗೆ ಶಿಂಕ್ ಒಳಗಡೆ ವೇಸ್ಟ್ ಆಗೋದಕ್ಕೆ ಬಿಡೋದೇ ಇಲ್ಲ. ಆ ಒಂದು ನೀರನ್ನು ಕ್ಯಾನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು, ಅಂದರೆ ನೆಕ್ಸ್ಟ್ ಡೇ ಮಾರ್ನಿಂಗು ಮನೆ ಒರೆಸೋದೇನಾದರೂ ಇತ್ತು ಅಂದರೆ ಮನೆ ಒರೆಸೋದಕ್ಕೆ ಯೂಸ್ ಮಾಡ್ಕೊಳ್ತೀನಿ, ಬಟ್ಟೆ ವಾಶ್ ಮಾಡೋದೇನಾದರೂ ಇತ್ತು ಅಂತಂದರೆ ಬಟ್ಟೆ ವಾಶ್ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಈ ನೀರು ಸಹ ಒಂದು ಒಳ್ಳೆ ನೀರೇ ಅಲ್ವಾ, ಗಲೀಜು ನೀರೇನಲ್ವಲ್ಲ, ಇದನ್ನು ಯೂಸ್ ಮಾಡ್ಕೊಳ್ಬೋದಲ್ವಾ. ಒಳ್ಳೆ ನೀರನ್ನೇ ನಾವು ಶಿಂಕ್ ಒಳಗಡೆ ಸುಮ್ಮನೆ ಹಾಗೆ ಹೋಗೋದಕ್ಕೆ ಬಿಡ್ತೀವಲ್ವಾ. ಈ ಬೇಸಿಗೆಗಾಲದಲ್ಲೆಲ್ಲ ನೀರಿನ ಅಭಾವ ತುಂಬ ಅಂದರೆ ತುಂಬಾ ಇರುತ್ತೆ ಅಲ್ವಾ. ಒಂದು ಟ್ಯಾಂಕರ್ ನೀರನ್ನು ಹಾಕ್ಸ್ಕೊಳ್ತೀವಿ ಅಂತಂದರೆ ಒಂದು 5,000 6,000 ಈ ರೀತಿಯಾಗೆಲ್ಲ ತಗೊಳ್ತಾರೆ. ಅಂಥದ್ರಲ್ಲಿ ಈ ಒಂದು ನೀರನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಂಡು ಮನೆ ಒರೆಸೋದಕ್ಕೆ ಮತ್ತು ಬಟ್ಟೆ ವಾಶ್ ಮಾಡೋದಕ್ಕೆಲ್ಲ ಯೂಸ್ ಮಾಡ್ಕೊಳ್ಬೋದಲ್ವ. ನಮ್ಮೊಬ್ಬರ ಮನೆಯಲ್ಲಿ ನಮ್ಮಿಬ್ಬರಿಗೇನೆ ಒಂದು ದಿನಕ್ಕೆ ಒಂದು ಕ್ಯಾನಷ್ಟು ನೀರು ವೇಸ್ಟೇಜ್ ಆಗಿ ಬರ್ತಾ ಇರುತ್ತೆ. ಅದೇ ಒಂದು 4 ಜನ ಇದ್ದಾರೆ ಮನೆಯಲ್ಲಿ ಅಂತಂದರೆ ಒಂದು ದಿನಕ್ಕೆ ಒಂದೆರಡು ಕ್ಯಾನಷ್ಟಾದ್ರೂ ವೇಸ್ಟೇಜ್ ನೀರು ಬರ್ತಾ ಇರುತ್ತೆ ಅಲ್ವಾ. ಅದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಂಡು ಈ ಥರ ಕೆಲಸಗಳಿಗೆಲ್ಲ ಯೂಸ್ ಮಾಡ್ಕೊಳ್ಬೋದಲ್ವಾ. ಅದೇ ನಮ್ಮ ಬಿಲ್ಡಿಂಗಲ್ಲಿ ತಗೊಂಡ್ರೆ 20 ಮನೆ ಇದೆ, 20 ಮನೆಗೆ ಏನಿಲ್ಲ ಅಂದರೂ ಒಂದು ದಿನಕ್ಕೆ 20 ಕ್ಯಾನಷ್ಟು ನೀರು ವೇಸ್ಟೇಜ್ ಆಗ್ತಾ ಇರುತ್ತಲ್ವಾ ಅಂತಂದ್ಬಿಟ್ಟು ನಾನು ಈ ರೀತಿಯಾಗಿ ಯೋಚನೆ ಮಾಡ್ತಾ ಇರ್ತೀನಿ. ಎಲ್ಲರೂ ಈ ಥರ ನೀರನ್ನು ಯೂಸ್ ಮಾಡಿಕೊಂಡ್ರೆ ಎಷ್ಟು ಒಳ್ಳೇದಲ್ವಾ ಅಂತಂದ್ಬಿಟ್ಟು ನಾನು ಈ ಥರ ಎಲ್ಲ ಯೋಚನೆ ಮಾಡ್ತಾ ಇರ್ತೀನಿ. ಈ ಒಂದು ಟಿಪ್ಸು ನಿಮಗೆ ಹೆಲ್ಪ್ ಆಗ್ಬೋದು ಅಂತಂದ್ಬಿಟ್ಟು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಆ ವಿಚಾರದ ಬಗ್ಗೆನೇ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಮೂವ್ ಆಗ್ತಾ ಇದೆ. ಶುಕ್ರವಾರ ನೈಟು ಒಂದು 8 ಗಂಟೆಗೆಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟೆ. ಹಾಗೆ ಬಂದು ರೂಮಲ್ಲಿ ಮಂಚದ ಮೇಲೆ ಮಲಗಿದ್ದಾಗ ಆಕಾಶದಲ್ಲಿ ಚಂದ್ರ ಕಾಣಿಸ್ತಾ ಇದ್ದ. ನನಗೆ ಆ ಚಂದ್ರನನ್ನು ಆ ರೀತಿಯಾಗಿ ನೋಡಿಕೊಂಡು ಮಲಗಿದ್ರೆ ಏನೋ ಒಂದು ರೀತಿಯಾಗಿ ಖುಷಿ ಆಗ್ತಾ ಇತ್ತು. ನನ್ನ ಚಿಕ್ಕಂದಿನಲ್ಲೆಲ್ಲ ಈ ಸಮ್ಮರ್ ಟೈಮಲ್ಲಿ ಟೆರೇಸ್ ಮೇಲೆ ಮಲಗ್ತಾ ಇದ್ವಲ್ವ. ಹಳ್ಳಿಗಳ ಸೈಡಲ್ಲೆಲ್ಲ ಇವಾಗಲೂ ಅಷ್ಟೇ, ಬೇಸಿಗೆಗಾಲ ಬಂತು ಅಂತಂದರೆ ಮಾಡಿ ಮೇಲೇ ಮಲಗ್ತಾರಲ್ವ. ಮಾಡಿ ಮೇಲೆ ಮಲಗಿದ್ದಾಗ ಈ ಹುಣ್ಣಿಮೆ ಹತ್ರ ಬರ್ತಾ ಇರೋ ಟೈಮಲ್ಲೆಲ್ಲ ಆಕಾಶದಲ್ಲಿ ಬೆಳ್ದಿಂಗ್ಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತಲ್ವ, ಅದೇ ಎಲ್ಲ ನೆನಪಾಗ್ತಾ ಇರುತ್ತೆ. ಹಾಗೆ ನೆನೆಸ್ಕೊಂಡು ಚಂದ್ರನ ನೋಡಿಕೊಂಡು ಒಂದು ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗು ಮನೆಯೆಲ್ಲ ಕಸ ಗುಡಿಸಿ ಆಮೇಲೆ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆ ಮಾಡಿ ಇವಾಗ ರಾಮಕೋಟಿ ಬರೀತಾ ಇದ್ದೀನಿ. ಬೆಳಗ್ಗೆನೇ ಪೂಜೆ ಮುಗಿಸ್ಕೊಂಡ್ಬಿಟ್ಟೆ. ಹಾಗೆ ಒಂದು ರಂಗೋಲಿನೂ ಶೇರ್ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ ಆ ರಂಗೋಲಿ ಡಿಸೈನು ಸಹ. ನೆಕ್ಸ್ಟ್ ಆಮೇಲೆ ಮತ್ತೇನು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಇವಾಗ ನೈಟ್ ಅಡುಗೆ ಮಾಡೋದಕ್ಕೆ ಅಂತಂದ್ಬಿಟ್ಟು ಸೊಪ್ಪು ಸಾಂಬಾರು ಮಾಡೋಣ ಅಂತಂದ್ಬಿಟ್ಟು ಇವಾಗ ಪಾಟುಗಳಲ್ಲೆಲ್ಲ ಪಾಲಕ್ ಸೊಪ್ಪನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ವ ನನ್ನ ಹಸ್ಬೆಂಡು ಎಂಥ ಊಟನ ಇಷ್ಟಪಡ್ತಾರೆ ಅಂತಂದ್ಬಿಟ್ಟು, ಆವಾಗೊಂದು ಫನ್ನಿ ವಿಚಾರ ನಡೆದಿತ್ತು ಅಂತ ಹೇಳಿದ್ನಲ್ವ. ಅದು ಏನು ಅಂತಂದರೆ, ನಮ್ಮ ಮದುವೆಗೂ ಮುಂಚೆ ಅವರು ಒಂದು ಆಫೀಸಲ್ಲಿ ವರ್ಕ್ ಮಾಡ್ತಾಯಿದ್ರು. ಆ ರೀತಿಯಾಗಿ ವರ್ಕ್ ಮಾಡ್ತಾ ಇರಬೇಕಾದ್ರೆ ಅವ್ರ ಕೊಲೀಗ್ಸ್ಗೆಲ್ಲ ದುಬೈಗೆ ಹೋಗೋ ಒಂದು ಆಪರ್ಚುನಿಟಿ ಬಂತಂತೆ, ಇವ್ರಿಗೂ ಸಹ ಬಂತಂತೆ. ಅವಾಗ ಅವ್ರ ಕೊಲೀಗ್ಸ್ ಎಲ್ಲ ದುಬೈಗೆ ಹೋದ್ರಂತೆ ಆ ಒಂದು ಟೈಮಲ್ಲಿ, ಅಂತಂದರೆ ಒಂದು 2011-12 ಆ ಟೈಮಲ್ಲಿ, ಒಂದು 13 ವರ್ಷದ ಹಿಂದೆ ಅಂತ ಅಂದ್ಕೊಳ್ಳಿ. ಇವ್ರು ಮಾತ್ರ ಹೋಗ್ಲಿಲ್ಲಂತೆ, ಇಷ್ಟನೇ ಆಗಲಿಲ್ಲಂತೆ ಇವ್ರಿಗೆ ಹೋಗೋದಿಕ್ಕೆ. ನಮ್ಮ ಮದುವೆ ಆದಮೇಲೆ ನಮ್ಮ ಅತ್ತೆ ಮಾವನವ್ರು ಹೇಳಿದ್ದು, ಈ ರೀತಿಯಾಗಿ ನಿಮ್ಮ ಯಜಮಾನಪ್ಪನಿಗೆ ದುಬೈಗೆ ಹೋಗೋ ಒಂದು ಆಪರ್ಚುನಿಟಿ ಬಂದಿತ್ತಮ್ಮ, ಆದರೆ ನಿಮ್ಮ ಯಜಮಾನಪ್ಪ ಅಲ್ಲಿಗೆ ಹೋಗೋದಕ್ಕೆ ಇಷ್ಟಪಡಲಿಲ್ವಮ್ಮ, ಯಾಕೆ ಅಂತ ನಾವು ಕೇಳಿದ್ದಕ್ಕೆ ಅಲ್ಲಿಗೋದ್ರೆ ನಾನು ಬ್ರೆಡ್ಡು, ಪಿಜ್ಜಾ, ಬರ್ಗರು ಇವನ್ನೆಲ್ಲ ತಿನ್ಕೊಂಡು ಬದುಕಬೇಕಾಗುತ್ತೆ, ನನಗಲ್ಲಿ ಮುದ್ದೆ ಸಾಂಬಾರು ಅನ್ನ ಸಿಗೋದಿಲ್ಲ, ಅದಲ್ಲದೆ ನನಗೆ ಅಲ್ಲಿ ಈ ಥರ ಅಡುಗೆಗಳನ್ನು ನನಗೆ ಯಾರೂ ಮಾಡಿಕೊಡೋದಿಲ್ಲ, ನನಗೆ ಮಾಡ್ಕೊಳ್ಳೋದಕ್ಕೂ ಬರೋದಿಲ್ಲ, ಹಾಗಾಗಿ ನಾನು ಹೋಗೋದಿಲ್ಲ ಅಂತಂದ್ಬಿಟ್ಟು ಹೇಳ್ದ ಅಂತಂದ್ಬಿಟ್ಟು ಹೇಳಿದ್ರು. ಆಮೇಲೆ ನನ್ನ ಬ್ರದರ್ ಇನ್ ಲಾ ಅವರು USAಗೆ ಹೋದಾಗೂ ಈ ಮಾತನ್ನು ಅವರು ಹೇಳ್ತಾನೆ ಇದ್ರು, ನಮ್ಮ ಅತ್ತೆ ಮಾವನವರು ಹೋಗೋ ಅವಕಾಶ ಸಿಕ್ಕಿದ್ರು ಸಹ ಇವನು ಹೋಗಲಿಲ್ಲ ಅಂತಂದ್ಬಿಟ್ಟು ಹೇಳ್ತಾಯಿದ್ರು. ನನ್ನ ಹಸ್ಬೆಂಡ್ ಅವಾಗ ಹೇಳ್ತಾಯಿದ್ರು, ಅವನೇನು ಸೊಪ್ಪು ಸದೆ ಎಲ್ಲ ತಿನ್ಕೊಂಡಿರ್ತಾನೆ, ಅಂದರೆ ಹಸಿ ಸೊಪ್ಪುಗಳನ್ನ ತಿನ್ಕೊಂಡು ಸಹ ಬದುಕಿರ್ತಾನೆ ಅವನು, ಆಮೇಲೆ ಬ್ರೆಡ್ಡು, ಪಿಜ್ಜಾ, ಬರ್ಗರು ಅವೆಲ್ಲ ಅವ್ನಿಗಿಷ್ಟ, ನನಗೆ ಆ ಥರ ಇಷ್ಟ ಇಲ್ಲ, ನನಗೆ ಮುದ್ದೆ ಸಾಂಬಾರು ಅನ್ನ ನನಗಿಷ್ಟೇ ಇಷ್ಟ ಆಗೋದು, ಹಾಗಾಗಿ ನಾನು ಹೋಗಲಿಲ್ಲ ಅಂತಂದ್ಬಿಟ್ಟು ನನಗೂ ಸಹ ಹೇಳಿದ್ರು. ಆ ರೀತಿಯಾಗಿ ಇವ್ರಿಗೆ ಮುದ್ದೆ ಸಾಂಬಾರು ರೈಸು ಇಷ್ಟೇ ಇಷ್ಟಪಡೋದು. ಒಂದಿನ ಏನಾದರೂ ಸ್ಪೆಷಲ್ ಏನಾದರೂ ಬೇರೆ ಅಡುಗೆಗಳನ್ನು ಮಾಡಿದ್ದೀನಿ ಅಂತಂದರೆ ನೆಕ್ಸ್ಟ್ ದಿನ ಅವರು ಕೇಳೇ ಕೇಳ್ತಾರೆ, ಫಸ್ಟು ನನಗೆ ಮುದ್ದೆ ಸಾಂಬಾರು ಅನ್ನ ಮಾಡಿಕೊಟ್ಬಿಡಮ್ಮ, ಎಷ್ಟೋ ದಿನ ಆದಂಗಿದೆ ಆ ಊಟನ ತಿಂದು ಅಂತಂದ್ಬಿಟ್ಟು ಹೇಳ್ತಾ ಇರ್ತಾರೆ. ದಿನ ಮಾಡಿಕೊಟ್ರು ಅವರು ಮುದ್ದೆ ಸಾಂಬಾರನ್ನು ತಿಂತಾರೆ. ವೆರೈಟಿ ವೆರೈಟಿ ಮಾಡಿಕೊಟ್ಟಿಲ್ಲ ಅಂತಂದರೂ ಅವರು ಏನು ಅಂದ್ಕೊಳ್ಳೋದಕ್ಕೇ ಹೋಗೋದಿಲ್ಲ, ಅವ್ರಿಗೆ ಬೇಜಾರೇ ಆಗೋದಿಲ್ಲ, ದಿನ ತಿಂತಾರೆ ಬೇಕಾದರೆ ಮುದ್ದೆ ಸಾಂಬಾರು ಅನ್ನ ಇಷ್ಟು ಕೊಟ್ಟರೆ ಸಾಕು ಅವ್ರಿಗೆ. ನೆಕ್ಸ್ಟ್ ಈಗ ಪಾಲಕ್ ಸೊಪ್ಪನ್ನೆಲ್ಲ ಪಾಟುಗಳಿಂದ ಕಟ್ ಮಾಡ್ಕೊಂಡು ಬಂದು ಆ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ನೀರಲ್ಲಿ ಒಂದ್ಸಲ ತೊಳೆದು ಇವಾಗ ಕುಕ್ಕರಲ್ಲಿ ತೊಗರಿಬೇಳೆನ ತೊಳೆದಿಟ್ಕೊಂಡಿದ್ದೆ. ತೊಗರಿಬೇಳೆ, ಪಾಲಕ್ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಟೊಮೊಟೊ ಹಣ್ಣು, ಉಪ್ಪು ಎಲ್ಲ ಹಾಕ್ಬಿಟ್ಟು ಇವಾಗ 1.5 ಗ್ಲಾಸಷ್ಟು ನೀರು ಹಾಕ್ಬಿಡ್ತಾ ಇದ್ದೀನಿ. ಹಾಕಿ ಒಂದು 2 ವಿಸಿಲ್ ಬಿಟ್ಟರೆ ಪಾಲಕ್ ಮಸಪ್ಪು ಸಾಂಬಾರು ಅನ್ನೋದು ರೆಡಿ ಆಗುತ್ತೆ. ಆಮೇಲೆ ಈ ಪಾಲಕ್ ಸೊಪ್ಪು ಬೇಳೆ ಎಲ್ಲ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟರೆ ಈ ಸೊಪ್ಪು ಸಾಂಬಾರಂತೂ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಸೊಪ್ಪನ್ನು ರುಬ್ಬಿ ಮಾಡ್ತೀವಲ್ವ, ಆ ಸಾಂಬಾರ್ಗಿಂತನೂ ಈ ಸಾಂಬಾರೇ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನನಗೊಬ್ಬರು ಸುಮಾರು ದಿನಗಳಿಂದ ಒಂದು ಕಮೆಂಟ್ ಮಾಡಿದರು, ಈ ಕುಕ್ಕರ್ಗಳನ್ನು ಹೆಂಗೆ ಮೇಂಟೈನ್ ಮಾಡೋದು ಅಂತಂದ್ಬಿಟ್ಟು ನಿಮ್ಗೆ ಗೊತ್ತಿರೋಷ್ಟು ಟಿಪ್ಸು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ ಅಕ್ಕ, ನಮ್ಮ ಮನೆಯಲ್ಲಿ ಅವಾಗವಾಗ ಕುಕ್ಕರ್ ಬ್ಲಾಸ್ಟ್ ಆಗ್ತಾನೆ ಇರುತ್ತೆ ಅಂತಂದ್ಬಿಟ್ಟು. ಈ ಕಮೆಂಟ್ಗೆ ಆನ್ಸರ್ ಮಾಡೋಣ ಅಂತಂದ್ಬಿಟ್ಟು ಸುಮಾರು ವೀಡಿಯೋಗಳಲ್ಲಿ ವಾಯ್ಸ್ ಓವರ್ ಕೊಡಬೇಕಾದ್ರೆ ಅನ್ಕೊಳ್ತೀನಿ, ಆದರೆ ಮರ್ತು ಮರ್ತು ಹೋಗ್ತಾ ಇದ್ದೆ. ಇವತ್ತು ನೆನಪಾಯಿತು, ಹಾಗಾಗಿ ಹಾಗೆ ಕೆಲವೊಂದು ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ನನಗೆ ಈ 3 ಲೀಟರು ಮತ್ತು 5 ಲೀಟರ್ ಕುಕ್ಕರ್ ಎಲ್ಲ ಏನು ಅಷ್ಟಾಗಿ ಪ್ರಾಬ್ಲಮ್ ಆಗೋದಿಲ್ಲ. ಆದರೆ ರೈಸ್ಗೆ ಇಡ್ತೀನಲ್ವಾ 2 ಲೀಟರ್ ಕುಕ್ಕರು, ಅದರಲ್ಲೇ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಅದಕ್ಕೆ ನಾನು ಏನೇನು ಮಾಡ್ತೀನಿ ಅಂತಂದರೆ, ಕುಕ್ಕರ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾದ್ಮೇಲೆ ಕುಕ್ಕರ್ ಲಿಡ್ನ ರಬ್ಬರ್ ಇರುತ್ತಲ್ವಾ, ಆ ಒಂದು ರಬ್ಬರನ್ನು ನಾನು ಈ ಫ್ರಿಜ್ಜಲ್ಲಿ ಫ್ರೀಸರಲ್ಲಿ ಇಟ್ಬಿಡ್ತೀನಿ. ಕುಕ್ಕರನ್ನು ಯೂಸ್ ಮಾಡ್ತಾ ಇರಬೇಕಾದ್ರೆ ಆ ಒಂದು ರಬ್ಬರನ್ನು ತಗೊಂಡು ಆವಾಗ ಲಿಡ್ ಒಳಗಡೆ ಹಾಕ್ಬಿಟ್ಟು ಕುಕ್ಕರ್ ಗ್ಯಾಸ್ ಸ್ಟವ್ ಮೇಲೆ ಇಡ್ತೀನಿ. ನೆಕ್ಸ್ಟ್ ಆಮೇಲೆ ಕುಕ್ಕರನ್ನು ಗ್ಯಾಸ್ ಸ್ಟವ್ ಮೇಲೆ ಇಟ್ಟಿದ್ದಾದ್ಮೇಲೆ ಕುಕ್ಕರ್ ವಿಸಿಲ್ ಹೋಗೋ ವೇಟ್ ಇರುತ್ತಲ್ವ, ಆ ಒಂದು ವೆಯ್ಟನ್ನು ನಾನು ಹಂಗೆ ಇಡೋದಕ್ಕೆ ಹೋಗೋದಿಲ್ಲ. ಅದೊಂದು ಸ್ವಲ್ಪ ನೀರೆಲ್ಲ ಹೊರಗಡೆ ಬರುತ್ತಲ್ವ, ಇನ್ನೇನು ಇವಾಗ ವೆಯ್ಟ್ ಇಡಬೇಕು ಅನ್ನೋ ಟೈಮಲ್ಲಿ ಒಂದು 5 ನಿಮಿಷ ಹಾಗೆ ಇಟ್ಟಿರ್ತೀನಿ. ಕುಕ್ಕರ್ ವಿಸಿಲ್ ಹೊಡಿಬೇಕಾದ್ರೆ ಆ ನೀರೆಲ್ಲ ಒಂದು ಸ್ವಲ್ಪ ಆ ಒಂದು ಹೋಲಿಂದ ಹೊರಗಡೆ ಬರ್ತಾ ಇರುತ್ತಲ್ವ, ಆ ಟೈಮಲ್ಲಿ ನಾನು ವೆಯ್ಟನ್ನು ಇಡ್ತೀನಿ. ಇಟ್ಟಿದ ತಕ್ಷಣ ಒಂದು 2-3 ನಿಮಿಷಕ್ಕೇ ಕುಕ್ಕರ್ ವಿಸಿಲ್ ಹೊಡೆಯುತ್ತೆ. ಈ ರೀತಿಯಾಗಿ ನಾನು ಕುಕ್ಕರನ್ನು ಮೇಂಟೈನ್ ಮಾಡ್ತೀನಿ. 2 ಲೀಟರ್ ಕುಕ್ಕರೇ ಒಂದು ಸ್ವಲ್ಪ ಪ್ರಾಬ್ಲಮ್ ಕೊಡೋದು, ಇನ್ನು 3 ಲೀಟರ್ ಕುಕ್ಕರು, 5 ಲೀಟರ್ ಕುಕ್ಕರು ಇದೆಲ್ಲ ಈ ರೀತಿಯಾಗಿ ಪ್ರಾಬ್ಲಮ್ ಏನೂ ಕೊಡೋದಿಲ್ಲ. ಆ ಒಂದು 2 ಲೀಟರ್ ಕುಕ್ಕರನ್ನು ಮಾತ್ರ ನಾನು ಈ ರೀತಿಯಾಗಿ ಮೇಂಟೈನ್ ಮಾಡ್ತೀನಿ. ನೆಕ್ಸ್ಟ್ ಈಗ ರೈಸು ಮತ್ತು ಸಾಂಬಾರೆಲ್ಲ ಮಾಡಿದ್ದಾಯಿತು. ಇನ್ನು ಮುದ್ದೆ ಒಂದು ಮಾಡಬೇಕಾಗಿತ್ತು. ಆದರೆ ನನ್ನ ಹಸ್ಬೆಂಡು ಬಿಲ್ಡಿಂಗ್ದು ಮೀಟಿಂಗ್ ಇದೆ ಅಂತಂದ್ಬಿಟ್ಟು ಕೆಳಗಡೆ ಕಾರ್ ಪಾರ್ಕಿಂಗ್ ಏರಿಯಾಗೆ ಹೋಗಿದ್ರು. ಅವ್ರು ಬಂದ ಮೇಲೆ ಮುದ್ದೆ ಮಾಡಿದ್ರೆ ಆಯಿತು ಅಂತಂದ್ಬಿಟ್ಟು ಸಾಂಬಾರು ಮತ್ತು ರೈಸ್ ಮಾಡಿಟ್ಟು ಪಾತ್ರೆಗಳೆಲ್ಲ ವಾಶ್ ಮಾಡಿಟ್ಬಿಟ್ಟೆ. ಆಮೇಲೆ ಈಗ 8 ಗಂಟೆಗೆ ಬಂದರು. ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ. ಮುದ್ದೆ ಮಾಡೋದು ತೋರಿಸಿ ಮಂಜು ಅಂತಂದ್ಬಿಟ್ಟು ಒಬ್ಬರು ಕಮೆಂಟ್ ಮಾಡಿದರು. ಹಾಗಾಗಿ ಹಾಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಒಂದು ಪಾತ್ರೆಯಲ್ಲಿ 1.5 ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ. ಹಾಗೆ ನಾನು ಅಕ್ಕಿ ಎಲ್ಲ ಹಾಕೋದಕ್ಕೆ ಹೋಗೋದಿಲ್ಲ, ರೈಸ್ ಮಾಡಿಟ್ಟಿರ್ತೀನಲ್ವ, ಅದೇ ರೈಸ್ ಒಂದು ಸ್ವಲ್ಪ ಹಾಕ್ಬಿಡ್ತೀನಿ. ಒಂದು ಉಕ್ಕು ಬಂದ ಮೇಲೆ ನಾನು ಇವಾಗ ರಾಗಿ ಹಸಿಟ್ಟನ್ನು ಹಾಕ್ಬಿಟ್ಟು ಹಾಗೆ ಬೀರ್ತಾ ಇದ್ದೀನಿ. ಆಮೇಲೆ ನಾನು ಮುದ್ದೆನ ಒಂದು ಸ್ವಲ್ಪ ಇಸ್ಕಿ ನೋಡ್ತೀನಿ, ಹದ ಕರೆಕ್ಟಾಗಿದೆಯಾ ಇಲ್ವಾ ಅಂತಂದ್ಬಿಟ್ಟು. ಒಂದು ಸ್ವಲ್ಪ ಮೆತ್ತಗಿದೆ ಅಂತಂದರೆ ಇನ್ನೊಂದು ಸ್ವಲ್ಪ ರಾಗಿ ಹಸಿಟ್ಟನ್ನು ಹಾಕ್ತೀನಿ. ಇಲ್ಲ ಅಂತಂದರೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಒಂದು 2 ನಿಮಿಷ ಹಾಗೆ ಬಿಡ್ತೀನಿ. ಆಮೇಲೆ ರಾಗಿ ಹಸಿಟ್ಟೆಲ್ಲ ಬೆಂದು ಒಂದು ಸ್ವಲ್ಪ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಆ ಟೈಮಲ್ಲಿ ಪಾತ್ರೆಯನ್ನು ಇಳಿಸ್ಕೊಂಡು ಇವಾಗ ಮುದ್ದೆ ತೊಳಸ್ತಾ ಇದ್ದೀನಿ. ಇವಾಗ ಮುದ್ದೆ ಎಲ್ಲ ತೊಳಸಿದ್ದಾಯಿತು. ನೆಕ್ಸ್ಟ್ ಆಮೇಲೆ ನಾನು ಗ್ಯಾಸ್ ಸ್ಟವ್ ಆನ್ ಮಾಡಿ 1 ನಿಮಿಷ ಅಷ್ಟು ನಾನು ಪಾತ್ರೆಯನ್ನು ಗ್ಯಾಸ್ ಸ್ಟವ್ ಮೇಲೇ ಇಡ್ತೀನಿ. ಆವಾಗ ಮುದ್ದೆ ಎಲ್ಲ ನೀಟಾಗಿ ಕ್ಲೀನಾಗಿ ಕೆಳಗಡೆ ಬೀಳುತ್ತೆ. ಇಲ್ಲ ಹಿಂಗೆ ತಗೊಂಡೋಗಿ ನಾವು ಪ್ಲೇಟ್ ಮೇಲೆ ಅಂದರೆ ಮಣೆ ಮೇಲೆ ಹಾಕಿದ್ದೀವಿ ಅಂತಂದರೆ ಅಷ್ಟು ನೀಟಾಗಿ ಪಾತ್ರೆಯಿಂದ ಮುದ್ದೆ ಸಪ್ರೇಟಾಗಿ ಬೀಳೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಬಿಸಿ ಮಾಡಿ ಆಮೇಲೆ ನಾನು ಮಣೆ ಮೇಲೆ ಮುದ್ದೆನ ಹಾಕ್ಕೊಂಡು ನಾದ್ಬಿಟ್ಟು ಆಮೇಲೆ ಮುದ್ದೆ ಉಂಡೆ ಕಟ್ತೀನಿ. ಒಂದು ಸ್ವಲ್ಪ ಮುದ್ದೆನ ಚೆನ್ನಾಗಿ ನಾದ್ಬಿಟ್ಟು ಮುದ್ದೆ ಮಾಡಿದ್ದೀವಿ ಅಂತಂದರೆ ಚೆನ್ನಾಗಿರುತ್ತೆ ಮುದ್ದೆ ತಿನ್ನೋದಕ್ಕೆ, ಒಂದು ಸ್ವಲ್ಪ ಮೇಣದ ಥರ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಂಗೆ ತಗೊಂಡು ನಾದದೇನೆ ಹಂಗೆ ಮುದ್ದೆ ಕಟ್ಟಿದ್ದೀವಿ ಅಂತಂದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಹಾಗಾಗಿ ಚೆನ್ನಾಗಿ ನಾನು ಮುದ್ದೆನ ನಾದಿಬಿಟ್ಟು ಆಮೇಲೆ ನಾನು ಮುದ್ದೆ ಉಂಡೆ ಮಾಡ್ತೀನಿ. ನಮ್ಮ ಮನೆಗಳಲ್ಲಿ ಹೆಂಗೆ ಅಂತಂದರೆ, ನಾವು ಮುದ್ದೆನ ಮುರಿದಿದ್ದೀವಿ ಅಂತಂದರೆ ಆ ಮುದ್ದೆ ಬೆರಳುಗಳಿಗೆ ಅಂಟ್ಕೊಳ್ಬಾರ್ದು, ಆ ರೀತಿಯಾಗಿ ಮುದ್ದೆ ಮಾಡಬೇಕಾಗುತ್ತೆ. ಬೆರಳಿಗೇನಾದರೂ ಅಂಟ್ಕೊಳ್ತು ಅಂತಂದರೆ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ನಾವು ಚೆನ್ನಾಗಿ ನಾದಿಬಿಟ್ಟು ಆಮೇಲೆ ಮುದ್ದೆ ಕಟ್ತೀವಿ. ಒಂದು ಸ್ವಲ್ಪ ಅಂದರೆ ತೀರಾ ಗಟ್ಟಿಯಾಗಿ ಮಾಡೋದಿಲ್ಲ, ಹಂಗಂತ ಮೆತ್ತಗೇನು ಮಾಡೋದಿಲ್ಲ, ಮೀಡಿಯಮ್ ಹದದಲ್ಲಿ ನಾವು ಮುದ್ದೆನ ಮಾಡ್ತೀವಿ. ನಾನು ನನಗೆ ನೆನಪಿರೋ ಹಾಗೆ ನಾನು ಒಂದು 5th 6th ಸ್ಟ್ಯಾಂಡರ್ಡ್ಗೆ ನಾನು ಮುದ್ದೆ ಮಾಡೋದು ಕಲ್ತಿದ್ದೆ. ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ರು. ನಮ್ಮ ಅಜ್ಜಿ ನಮ್ಮ ಮನೆಯಲ್ಲಿದ್ದರು. ಆವಾಗ ಅವರು ಅಡುಗೆ ಮಾಡ್ಬಾ, ಆ ಕೆಲಸ ಮಾಡು, ಈ ಕೆಲಸ ಮಾಡು ಅಂತಂದ್ಬಿಟ್ಟು ತುಂಬ ಅಂದರೆ ತುಂಬಾ ಹಿಂಸೆ ಕೊಡ್ತಾಯಿದ್ರು. ನಾನು ಅವಾಗೆಲ್ಲ ಬೈಕೊಳ್ತಾ ಇದ್ದೆ, ಏನಪ್ಪ ಈ ಅಜ್ಜಿ ನನ್ನ ಆಟ ಆಡೋದಕ್ಕೆ ಬಿಡೋದಿಲ್ಲ ಅಂತಂದ್ಬಿಟ್ಟು ಅವಾಗೆಲ್ಲ ಬೈಕೊಳ್ತಾ ಇದ್ದೆ. ಆದರೆ ಇವಾಗ ಅವ್ರನ್ನ ನಾನು ಅವಾಗವಾಗ ನೆನೆಸ್ಕೊಳ್ತಾ ಇರ್ತೀನಿ. ಆವಾಗ ಅವರು ನನಗೆ ಈ ಕೆಲಸಗಳನ್ನೆಲ್ಲ ಹೇಳ್ಕೊಟ್ಟಿಲ್ಲ ಅಂದಿದ್ರೆ ನನಗೆ ಇಷ್ಟು ಚೆನ್ನಾಗಿ ಕೆಲಸಗಳು ಮಾಡೋದು ಬರ್ತಾಯಿತ್ತೋ ಇಲ್ವೋ ಅಂತಂದ್ಬಿಟ್ಟು ಅಂದ್ಕೊಳ್ತಾ ಇರ್ತೀನಿ. ಆಮೇಲೆ ನಾನು ಒಂದು 7th ಸ್ಟ್ಯಾಂಡರ್ಡ್ಗೆ ಹಾಲು ಕರಿಯೋದೆಲ್ಲ ಕಲ್ತಿದ್ದೆ. ಚಿಕ್ಕ ಏಜಲ್ಲಿ ಎಲ್ಲ ಕೆಲಸಗಳನ್ನು ಮಾಡೋದು ಕಲ್ತಿದ್ದೆ. ಹಾಗಾಗಿನೇ ನಾನಿವಾಗ ನಮ್ಮ ಮನೇನ ಎಷ್ಟು ನೀಟಾಗಿ ಇಟ್ಕೊಳ್ತಾ ಇರೋದಕ್ಕೆ ಸಾಧ್ಯ ಆಗ್ತಾ ಇದೆಯೋ ಏನೋ ಅಂತಂದ್ಬಿಟ್ಟು ನಮ್ಮ ದೊಡ್ಡವ್ರನ್ನೆಲ್ಲ ಅವಾಗವಾಗ ನೆನೆಸ್ಕೊಳ್ತಾ ಇರ್ತೀನಿ. ನೆಕ್ಸ್ಟ್ ಇವಾಗ ಮುದ್ದೆ ಎಲ್ಲ ಉಂಡೆ ಮಾಡಿದ್ದಾಯಿತು. ಇವಾಗ ನನ್ನ ಹಸ್ಬೆಂಡ್ಗೆ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ. ಮುದ್ದೆ, ಮಸೊಪ್ಪು ಸಾಂಬಾರು ಮತ್ತು ರೈಸು. ಆಮೇಲೆ ನಮ್ಮ ಮದುವೆ ಆದಮೇಲೆ ಮೊದಲು ನನ್ನ ಹಸ್ಬೆಂಡು ಮೆಚ್ಕೊಂಡಿದ್ದೇನೆ ಈ ಅಡುಗೆ ಕೆಲಸಗಳಲ್ಲಿ. ಎಷ್ಟು ಮಾತ್ರ ಚೆನ್ನಾಗಿ ಮುದ್ದೆ, ಸಾಂಬಾರು, ರೈಸು ಎಲ್ಲ ಅಚ್ಚುಕಟ್ಟಾಗಿ ಮಾಡ್ತೀಯಲ್ವಮ್ಮ, ಸಾಕು ಬಿಡು ನನಗಿನ್ನೇನು ಅಂತಂದ್ಬಿಟ್ಟು ಈ ಒಂದು ಅಡುಗೆ ವಿಚಾರದಲ್ಲೇ ಅವರು ನನ್ನನ್ನು ಮೊದಲು ಮೆಚ್ಕೊಂಡಿದ್ದು. ನೆಕ್ಸ್ಟ್ ಈಗ ಊಟ ಎಲ್ಲ ಮಾಡಿದ್ದಾದಮೇಲೆ ಒಂದು ಚಾಪರ್ ಬೋರ್ಡು ಮತ್ತು ಒಂದೆರಡು ತಟ್ಟೆ ಇತ್ತು, ಇದನ್ನೆಲ್ಲ ವಾಶ್ ಮಾಡಿಟ್ಟು ಕಿಚನ್ ಕ್ಲೀನ್ ಮಾಡಿದೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.